ಮಾಧ್ಯಮ ಮಿತ್ರರೇ ಇವತ್ತು ಬಹುಜನ್ ಚಳುವಳಿ ಬಿ ಎಸ್ ಎಸ್ ಸಂಘಟನೆ ಮತ್ತು ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಸಂಘಟನೆಯ ಸಹಯೋಗದಲ್ಲಿ ಇವತ್ತು ಒಂದು ಪತ್ರಿಕಾಗೋಷ್ಠಿ ಮಾಧ್ಯಮ ಕರೆದಿತ್ತು ಈ ಒಂದು ಗೋಷ್ಠಿಯ ವೇದಿಕೆಗೆ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಸಂಘಟನೆಯ ಜಿಲ್ಲಾ ಮುಖಂಡರಾಗಿರ್ತಕ್ಕಂಥ ಜಿಲ್ಲಾ ಸಂಘಟನಾ ಸಂಯೋಜಕರಾದಂತಹ ಮೆಕ್ಯಾನಿಕ್ ಶ್ರೀನಿವಾಸರವರು ಬಂದಿದ್ದಾರೆ ಅದೇ ರೀತಿ ಜಿಲ್ಲಾ ಮುಖಂಡರಾಗಿರ್ತಕ್ಕಂಥ ಕಿಟಾರ್ ಅವರು ಬಂದಿದ್ದಾರೆ ಅದೇ ರೀತಿ ನಗರ ಸಂಯೋಜಕರಾಗಿರ್ತಕ್ಕಂಥ ರೆಡ್ಡಳ್ಳಿ ಹಬೀರ್ ಅವರು ಬಂದಿದ್ದಾರೆ ಭೋಜನ್ ಚಳುವಳಿ ಸಂಘಟನೆಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕಾರ್ಯದರ್ಶಿ ಆಗಿರ್ತಕ್ಕಂಥ ಕಪಲ್ ಮೊಡಗು ಅವರು ಬಂದಿದ್ದಾರೆ ಬಹುಜನ್ ಚಳುವಳಿ ಜಿಲ್ಲಾ ಉಪಾಧ್ಯಕ್ಷರಾಗಿರ್ತಕ್ಕಂಥ ಪಾಯಸ್ನಹಳ್ಳಿ ಜನಾರ್ದನ್ ರವ್ರು ಬಂದಿದ್ದಾರೆ ಬಹುಜನ್ ಚಳುವಳಿ ಜಿಲ್ಲಾ ಮೈನಾರಿಟಿ ಮುಖಂಡರಾಗಿರ್ತಕ್ಕಂಥ ಕಲೀಂ ರವ್ರು ಬಂದಿದ್ದಾರೆ ಅವರು ಬಂದಿದ್ದಾರೆ ಏನಿವತ್ತು ಮಾಧ್ಯಮಗೋಷ್ಠಿಯ ಒಂದು ವಿಚಾರ ಎರಡೂ ಸಂಘಟನೆಗಳ ಸಹಯೋಗದಲ್ಲಿ ಇವತ್ತು ಏನು ನಾವು ಮಂಡಿಸ್ತಾ ಇದ್ದೀವಿ ಆ ಮಂಡಿಸ್ತಕ್ಕಂಥ ವಿಚಾರ ಮಾನ್ಯ ಮುಖ್ಯ ಕಾರ್ಯನಿರ್ ನಿರ್ವಹಣಾಧಿಕಾರಿಗಳು ಅವರು ಸಂಪೂರ್ಣವಾಗಿ ಒಂದು ಓದ ಮೂರು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಇದೇ ಮುಳುಬಾಗಲ್ ತಾಲೂಕಿನ ತಾಯ್ಲೂರು ಹೋಬಳಿಗೆ ಸೇರಿರ್ತಕ್ಕಂಥ ತಿಮ್ರಾವತನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಒಂದು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾದಂತಹ ಗಜೇಂದ್ರರವರು ಏನು ಉತ್ತಮ ಆಡಳಿತ ಕೊಡ್ತಾ ಇದ್ರಲ್ಲಿ ಅವ್ರದೇ ಆದಂತಹ ರೀತಿಯಲ್ಲಿ ಹೆಸರನ್ನು ಪಡ್ಕೊಂಡಿದ್ದಾರೆ ಅಂತಹ ವ್ಯಕ್ತಿ ಹಠಾತ್ತಾಗಿ ಅಲ್ಲಿ ಒಂದು ಹೃದಯಘಾತಕ್ಕೆ ಒಳಗಾಗಿ ಸಾವನ್ನಪ್ಪಿದಂಥ ಒಂದು ವಿಚಾರದಲ್ಲಿ ಇವತ್ತು ನಾವು ಎರಡೂ ಸಂಘಟನೆಗಳು ಆ ಒಂದು ಸಾವಿನ ಬಗ್ಗೆ ತನಿಖೆ ನಡೀಬೇಕು ಮತ್ತು ಸಾವಿನ ಜೊತೆಗೆ ಅವರು ಸಾವಾಗಲಿಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಆ ಪಂಚಾಯಿತಿಯ ಅಧ್ಯಕ್ಷರಾಗಿರ್ಬೋದು ಮತ್ತು ಅಲ್ಲಿ ನಡೆದಿರ್ತಕ್ಕಂಥ ಅವ್ಯವಹಾರಗಳಾಗಿರ್ಬೋದು ಸೂಕ್ತ ತನಿಖೆ ನಡೀಬೇಕು ಅಂತೇಳಿ ಇವತ್ತು ಈ ಒಂದು ಮಾಧ್ಯಮಗೋಷ್ಠಿಯನ್ನ ಕರೆದಿದ್ದೀವಿ ಹಂಗಾಗಿ ಏನು ಒಂದು ತಿಂಗಳಿಂದ ಈಚೆಗೆ ಯಾರೊಬ್ಬರೂ ಸಾವಾದ ನಂತರ ಅವರ ಒಂದು ಸಾವು ಏನಾಯ್ತು ಅನ್ನೋದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ ಹಠಾತ್ ಆಗಿ ಅವರು ಏನು ಒಂದು ಹೃದಯಘಾತಕ್ಕೆ ಒಳಗಾಗಿದ್ದಾರೆ ಅಂತ ಹೇಳಿ ಒಂದು ತಿಂಗಳಿಂದ ಇದು ಕೇಳಿ ಬಂತು ನಂತರ ದಿನಗಳಲ್ಲಿ ಅಲ್ಲಲ್ಲಲ್ಲಿ ಜನ ಏನ್ ಹೇಳ್ಕೊಂಡ್ ಬಂದ್ರು ಆ ಒಂದು ಸಾವಿಗೆ ಕಾರಣ ಅಲ್ಲಿ ನಡೆದಿರ್ತಕ್ಕಂತ ಅವ್ಯವಹಾರ ಏನು ಅವ ಅವ್ಯವಹಾರ ಅಂತಂದ್ರೆ ಏನು ಅವರು ಒಂದು ಮೂರು ದಿನಕ್ಕೆ ಸಾಯ್ತಾರೆ ಅನ್ನೋದಕ್ಕೆ ಮೊದಲು ಮೂರು ದಿನ ಮುಂಚಿತವಾಗಿ ಸಂಬಂಧಪಡ್ತಕ್ಕಂಥ ಅಧ್ಯಕ್ಷರು ಉಪಾಧ್ಯಕ್ಷರು ಮತ್ತೆ ಇತರ ಇತರೆ ಇರ್ತಕ್ಕಂಥವ್ರು ಆ ಒಂದು ಪಂಚಾಯತಿ ಅಭಿವೃದ್ಧಿಯ ಅಧಿಕಾರಿಯ ಮೇಲೆ ಒತ್ತಡ ಏರಿ ಹಲವಾರು ಚೆಕ್ಗಳನ್ನ ಬರೆಸ್ತಾರೆ ಅವ್ರ ಕೈಯಿಂದ ಆ ಚೆಕ್ಗಳು ವಾಟರ್ ಮ್ಯಾನ್ಗಳಿಗೆ ಹೋಗ್ಬೇಕಾಗಿರ್ತಕ್ಕಂಥ ಹಣ ಅನುದಾನವನ್ನ ಬೇರೆ ರೀತಿ ಡ್ರಾ ಮಾಡಿಸುವಂತಹುದು ಮತ್ತೆ ಬೇರೆ ಬೇರೆ ರೀತಿಯಲ್ಲಿ ಚೆಕ್ಗಳನ್ನ ಬರೆಸ್ತಾರೆ ಆ ಚೆಕ್ಗಳನ್ನ ಬರೆದಂಥ ಸಂದರ್ಭದಲ್ಲಿ ಅವರು ಆವಾಗಲೂ ಸಹ ಹೇಳಿರ್ತಾರೆ ಏನು ಇದೆಲ್ಲ ಈ ತರ ಎಲ್ಲ ಬರೀಬಾರ್ದು ಈ ತರ ಎಲ್ಲ ಮಾಡಬಾರ್ದು ಈ ತರ ಎಲ್ಲ ಆಗ್ಬಾರ್ದು ಅಂತ ಹೇಳಿ ಕೂಡ ತಿಳಿಸ್ತಾರೆ ತಿಳಿಸಿದ್ರೇನು ಸಹ ಆ ಒಂದು ಅಧ್ಯಕ್ಷರ ಒಂದು ಒತ್ತಡಕ್ಕೆ ಮಣಿದು ಚೆಕ್ಗಳನ್ನ ಬರೀತಾರೆ ಒಂದು ಐವತ್ತ ಎರಡರಿಂದ ಹಿಡಿದು ಚೆಕ್ ನಂಬರ್ ಐವತ್ತೆರಡರಿಂದ ಹಿಡಿದು ಅರವತ್ತ ಐದರ ತನಕ ಚೆಕ್ ನಂಬರ್ಗಳು ಬರೀತಾರೆ ಚೆಕ್ಗಳನ್ನು ಬರೀತಾರೆ ಆದ್ರೆ ಅದ್ರ ಮಧ್ಯದಲ್ಲಿ ಅರವತ್ತೈದು ಮತ್ತು ಐವತ್ತೆರಡರ ಮಧ್ಯದಲ್ಲಿ ಕೆಲವೊಂದು ಚೆಕ್ಗಳು ನಾಪತ್ತೆ ಆಗಿದಾವೆ ಆ ಚೆಕ್ಗಳು ಎಲ್ಲೋಯ್ತು ಯಾರ ಕೈಯಲ್ಲಿದೆ ಅದರಲ್ಲಿ ಎಷ್ಟು ಅನುದಾನ ಬರ್ದಿದ್ದಾರೆ ಅದ್ಯಾಕ್ ಬರ್ದಿದ್ದಾರೆ ಯಾವ ಅನುದಾನ ಅದು ಇದೆಲ್ಲಾನು ಸೂಕ್ತ ತನಿಖೆ ನಡಿಬೇಕು ಆ ಚೆಕ್ಗಳು ಯಾರೇ ಅಪಹರಿಸಿದ್ರೆ ಕೂಡ ಯಾರ ಕೈಯಲ್ಲಿದ್ರೆ ಕೂಡ ಅವರ ಜೀವ ಹೋಗ್ಲಿಕ್ಕೆ ಅಧ್ಯಕ್ಷರು ನೇರವಣೆಯಾಗಿರ್ತಾರೆ ಯಾಕೆಂದ್ರೆ ಚೆಕ್ ಪವರ್ ಕೊಟ್ಟಿರ್ತಕ್ಕಂಥದ್ದು ಅಧ್ಯಕ್ಷರು ಮತ್ತು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಇವರಿಬ್ಬರು ಕೈಯಲ್ಲೇನೆ ಚೆಕ್ ವ್ಯವಹಾರ ನಡೀತಕ್ಕಂಥದ್ದು ಅಕೌಂಟ್ ನಂಬರ್ ಒನ್ ಅಲ್ಲಿ ವರ್ಗ ಒಂದರಲ್ಲಿ ಸುಮಾರು ಅವ್ಯವಹಾರ ನಡೆದಿದೆ ಅದರ ಜೊತೆಗೆ ಎನ್ ಆರ್ಇಿಯಲ್ಲಿ ಅವ್ಯವಹಾರ ನಡೆದಿದೆ ಬೇರೆ ಬೇರೆ ರೀತಿಯ ಅನುದಾನಗಳನ್ನ ಬೇರೆ ಬೇರೆ ರೀತಿ ಅಧ್ಯಕ್ಷರ ಒತ್ತಡದ ಮೇರೆಗೆ ಚೆಕ್ಗಳು ಬರೆದಿದ್ದಾರೆ ಇದೆಲ್ಲ ಸೂಕ್ತ ತನಿಖೆ ಅಂತ ಅಂತೇಳಿ ಇವತ್ತು ನಾವು ಎರಡೂ ಸಂಘಟನೆಯ ಮುಖಂಡರು ಸೇರಿ ಇವತ್ತು ನಾವು ಘನವೆತ್ತ ಒಂದು ಕಾರ್ಯನಿರ್ವಹಣಾಧಿಕಾರಿಗಳ ಮೇಲೆ ನಾವು ಒತ್ತಡ ಏರ್ತಾ ಇದ್ದೀವಿ ತಾವುಗಳು ಇದನ್ನು ಸೂಕ್ತ ತನಿಖೆ ನಡೆಸಲಿಲ್ಲ ಅಂತಂದ್ರೆ ನಾವು ಇವತ್ತು ಪತ್ರಿಕಾಗೋಷ್ಠಿಯ ಮುಖಾಂತರ ನಾವು ಮುಗಿಸ್ತಾ ಇದ್ದೀವಿ ಈ ವಿಚಾರವನ್ನು ಮುಂದಿಟ್ಕೊಂಡು ನಮ್ಮ ಗಜೇಂದ್ರರವರಿಗೆ ಗಜೇಂದ್ರ ಸಾವಿಗೆ ಸೂಕ್ತ ನ್ಯಾಯ ದೊರಕಬೇಕು ನಾಪತ್ತೆ ಆಗಿರ್ತಕ್ಕಂಥ ಚೆಕ್ಗಳು ಯಾರ್ ಕೈಯಲ್ಲಿ ಇದ್ದಾವೆ ಅಂತ ಹೇಳಿ ತನಿಖೆ ನಡೀಬೇಕು ಇವರು ಆ ಸಾವಿಗಿನ ಮುಂಚಿನ ದಿನವಾಗಿ ಮೂರು ದಿನ ಮುಂಚಿತವಾಗಿ ಬರೆದಿರ್ತಕ್ಕಂಥ ಚೆಕ್ಗಳು ಎಲ್ಲೆಲ್ಲಿ ಯಾವ್ಯಾವ ರೀತಿ ಡ್ರಾ ಇದೆ ಆ ಡ್ರಾಗೆ ಆಗಿರ್ತಕ್ಕಂಥ ಅನುದಾನ ಯಾವುದು ಅದು ಯಾವ ಒಂದು ಯೋಜನೆ ಸೇರಿರ್ತಕ್ಕಂಥದ್ದು ಯಾಕೆ ಇದೆಲ್ಲ ನಡೀತು ಅಂತೇಳಿ ಸೂಕ್ತ ತನಿಖೆ ನಡೀಬೇಕು ನಡೀದಿದ್ದ ಪಕ್ಷದಲ್ಲಿ ನಾವು ಜಿಲ್ಲಾ ಪಂಚಾಯಿತಿ ಆವರಣದಲ್ಲಿ ನಾವು ಉಗ್ರವಾದ ಪ್ರತಿಭಟನೆಯನ್ನ ಹಮ್ಮಿಕೊಳ್ತೀವಿ ಅಂತೇಳಿ ಎಚ್ಚರಿಸ್ತಾ ಇವತ್ತಿನ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ರಿಗೂ ಒಂದಿಸಿ ನಾನು ಮಾತನ್ನು ಮುಗಿಸ್ತೀನಿ